ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹೇಳ್ರಿ sir.
Sir, K twenty six ಒಂದು ಟೂಫಾನ್ ಒಂದು ಗಾಡಿ ಕಳ್ಸ್ಕೊಟ್ಟಿರಲ್ಲ ಇದು?
ಹಾಂ, ಹೌದು ಸರ್, ಅದು ಎರಡು ಸಾವಿರದ ಏಳು ಸರ್ ಅದು.
ಎರಡು ಸಾವಿರದ ಏಳರ ಮಾಡಲ ಇದು?
ಹಾಂ ಸರ್.
ಓನರ್ ಎಷ್ಟಾಗಿದಾರಣ್ಣ ಇದು?
ಸೆಕೆಂಡ್ ಓನರಲ್ಲಿ ಇದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ಹಾಂ, ರನ್ನಿಂಗ್ ಇದೆ. ಎರಡು ಸಾವಿರದ ಇಪ್ಪತ್ತೇಳರ ಮಟ್ಟ ಎಸ್ ಎಫ್ ಸಿ ಇದೆ.
ಹಾಂ.
ಇನ್ಶೂರೆನ್ಸ್ ಡಿಸೆಂಬರ್ ಇದೆ.
ಲೋನ್ ಏನಾರು ಐತೆ ಗಾಡಿ?
ಲೋನ್ ಇಲ್ಲ ಸರ್, ಕ್ಯಾಶ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗ್ ಅದು ಕ್ರೋಸರ್ ಕಾಮನ್ ಸರ್, ಅದೇನು ಹೇಳಕ್ ಬರಲ್ಲ ಸರ್.
ಹ್ಞೂ ಹ್ಞೂ
ಮೀಟ್ರ್ ಅದು ಚೇಂಜ್ ಇರ್ತಾವಲ್ಲ ಸರ್.
ಹೌದಾ?
ಹಾಂ.
ಟೈರ್ ಕಂಡೀಷನ್ ಅಣ್ಣ?
ಎರಡು ಕೇಸಿಂಗ್, ಎರಡು ರಿಮೋಟ್ ಸರ್.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರ ಒಳಗಡೆ ಗಾಡಿಗೆ?
ಫಿಟ್ಟಿಂಗ್ ಏನು ಆಗಿದೆ, ಒಳಗೆ ಸೀಟಿಂಗ್.
ಹ್ಞೂ
ಒಳ್ಳೆ ಇದು ಸಿಸ್ಟಮ್ ಇದೆ ಸರ್. ರ್ಯಾಂಪ್ ಇಲ್ಲ.
ಸಿಸ್ಟಮು ಲೈಟಿಂಗ್ಸು?
ಹಾಂ, ಲೈಟಿಂಗ್ಸ್ ಎಲ್ಲ ಇದೆ ಸರ್.
ಎಲ್ಲ ಇದೆ.
ಹಾಂ.
ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿ ಇದು?
ಇದು ಹನ್ನೆರಡರಿಂದ ಹದಿಮೂರು ಕೊಡ್ತೇವೆ ಸರ್.
ಹನ್ನೆರಡರಿಂದ ಹದಿಮೂರು.
ಹ್ಞೂ.
ರೆಸ್ಟ್ ಗಿಸ್ಟ್ ಏನು ಹಿಡಿದಿರಲ್ಲ ಗಾಡಿ?
ರೆಸ್ಟ್ ಗಿಸ್ಟ್ ಏನಿಲ್ಲ ಸರ್, ಒಂದು ಎರಡು ಕಡೆ ರೆಸ್ಟ್ ಹಿಡ್ದಿದ್ದು ನಾ ಕೆಲಸ ಮಾಡ್ಸೀನಿ ಸರ್.
ಕೆಲಸ ಮಾಡಿಸಿದ್ದೀರಾ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಫುಲ್ ಕಂಡೀಷನ್ ಇದೆ ಸರ್, ಚೆಕ್ ಮಾಡ್ಬೋದು.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಇದು ಧಾರವಾಡ ಸರ್.
ಧಾರವಾಡ?
ಹಾಂ.
ಅಲ್ಲಿ ಲೋಕಲ್?
ಧಾರವಾಡ ಹತ್ರ ಅಮ್ಮಿನ ಬಾವಿ.
ಧಾರವಾಡದಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಹತ್ತು ಕಿಲೋಮೀಟ್ರ್ ಆಗುತ್ತೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಮೂರು ಎಂಬತ್ತೈದು ಹೇಳ್ತಾ ಇದೀವಿ ಸರ್, ಬಂದು ನಿಮ್ಮ ಚಾನಲಿಂದ ಬಂದ್ರೆ ಏನಾರ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಮೂರು ಎಪ್ಪತ್ತೈದು, ಮೂರು ಎಪ್ಪತ್ತರ ಮಟ್ಟ ಕೊಡ್ತೀನಿ ಸರ್.
ಒಂದು ಮೂರು ಎಪ್ಪತ್ತು ಫೈನಲ್ ಕೊಡ್ತೀರಾ?
ಹಾಂ ರೀ.
ಎರಡು ಸಾವಿರದ ಎಷ್ಟು ಮಾಡಲಿದ್ದು ಗಾಡಿ?
ಎರಡು ಸಾವಿರದ ಏಳು, ಸೆಕೆಂಡ್ ಓನರ್.
Second owner.
ಹಾಂ.
Okay okay update ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.